ಹಾಯ್ ಎಲ್ಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ನಾನು ನಿಮಗೆ ಒಂದು ಔಟ್ ಆಫ್ ಸ್ಟೇಟಲ್ಲಿರುವಂತಹ ಒಂದು ರಾಮಾಯಣದ ಒಂದು ಭಾಗದ ಜಾಗವನ್ನು ಈ ದಿನ ನಿಮಗೆ ತೋರಿಸ್ತೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆಯೇ ರಾಮಾಯಣದಲ್ಲಿ ರಾವಣ ಸೀತೆಯನ್ನು ಅಪಹರಿಸ್ತಾನೆ. ಅಪಹರಿಸಿ ಪುಷ್ಪಕ ವಿಮಾನದಲ್ಲಿ ಕರ್ಕೊಂಡು ಹೋಗ್ತಿರ್ತಾನೆ. ಆ ಸಮಯದಲ್ಲಿ ಸೀತೆ ತುಂಬಾ ಅರಚಿ ಚೀರಿ ರಾಮ ಲಕ್ಷ್ಮಣನನ್ನು ಕೂಗಾಡಿ ಯಾರಾದರೂ ನನ್ನ ಕಾಪಾಡಿ ಅಂತೆಲ್ಲ ಕೇಳ್ತಿರ್ತಾಳೆ. ಆ ಸಮಯದಲ್ಲಿ ಸೀತೆಯ ಸಹಾಯಕ್ಕೆ ಬಂದಿದ್ದೇ ಒಂದು ಮರದ ಮೇಲೆ ಕುಂತಿದ್ದಂತಹ ವಯಸ್ಸಾದ ಒಂದು jatayu ಅನ್ನುವಂತಹ ಪಕ್ಷಿ. ಸೀತೆಯ ಸಹಾಯಕ್ಕೆ ಮುಂದಾದಂತಹ jatayu ಅನ್ನುವ ಪಕ್ಷಿಯನ್ನು ರಾವಣ ಅವನ ಕತ್ತಿಯಿಂದ ಕತ್ತರಿಸುತ್ತಾನೆ. ಆ jatayu ಅನ್ನುವ ಪಕ್ಷಿ ಬಿದ್ದಂತಹ ಜಾಗವನ್ನು jatayu earth Centre ಅಂತೇಳಿ ಒಂದು ಹಿಸ್ಟಾರಿಕಲ್ ಪ್ಲೇಸ್ ಆಗಿ ಡೆವಲಪ್ ಮಾಡಿದ್ದಾರೆ. ಈ jatayu earth Centre ಇರೋದು ಕೇರಳದ ಕೊಲ್ಲಂನಲ್ಲಿ. ಇಲ್ಲಿ ಸಬ್ ಸಪ್ರೇಟಾಗಿ ಎಂಟ್ರಿ ಟಿಕೆಟ್ ಬೇರೆ ಇರುತ್ತೆ, ಹಾಗೆಯೇ ಇಲ್ಲಿ ಕೇಬಲ್ ಕಾರ್ನಲ್ಲಿ ಹೋಗುವಂತಹ ವ್ಯವಸ್ಥೆನೂ ಇರುತ್ತೆ, ಅದಕ್ಕೆ ಬೇರೆ ಸಪ್ರೇಟ್ ಪ್ರೈಸ್ ಇರುತ್ತೆ. ಟೋಟಲ್ಲಾಗಿ ನಾವು ಹೋಗಿ ಬಂದಿದ್ದಕ್ಕೆ ಪರ್ ಪರ್ಸನ್ಗೆ five hundred and fifty five rupees ಆಯಿತು. ದಿನಗಳು ಕಳೆದಂಗೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ತಿರ್ತಾರೆ. ಹಾಗೆಯೇ ನನ್ನ ಫ್ರೆಂಡ್ ಒಬ್ಬರು ಹೋಗ್ಬಿಟ್ಟು ಬಂದಿದ್ದರು, ಅವರು ಹೋಗಿದಾಗ ಫೈವ್ ಹಂಡ್ರೆಡ್ ಇತ್ತಂತೆ ಅಂತ ಹೇಳಿದರು. ನಾವು ಹೋದಾಗ five hundred and fifty five ಆಗಿತ್ತು. ಹಾಗೆಯೇ ಇಲ್ಲಿ ಒಳಗಡೆ ಹೋಗಬೇಕಾದ್ರೆ ಯಾವುದೇ ಥರದ ಔಟ್ಸೈಡ್ ಫುಡ್ಗಳು ಅಲೋಡ್ ಇರಲ್ಲ. ಸೊ ಹಾಗಾಗಿ ಅಲ್ಲೇ ಚೆಕಿಂಗ್ ಎಲ್ಲ ಮಾಡಿ ಯಾವುದಾದ್ರೂ ಒಂದು ಚಾಕ್ಲೇಟ್ ಇದ್ರೂ ಅದನ್ನು ತೆಗೆದು ಅವರೇ ಇಟ್ಕೋತಾರೆ. ಬೇಕಾದ್ರೆ ಹೋಗ್ಬೇಕಾದ್ರೆ ತೊಗೊಂಡು ಹೋಗ್ಬೋದು ಈಸ್ಕೊಂಡು. ಒಳಗಡೆ ಹೋಗ್ತಿದ್ದಾಗೇ ತುಂಬಾ ಚೆನ್ನಾಗಿತ್ತು, ಕ್ಲೀನ್ ಆ್ಯಂಡ್ ಹೈಜಿನಿಕ್ ಆಗಿ. ಹಾಗೆಯೇ ಕೆಳಗಡೆಯಿಂದ ಮೇಲ್ಗಡೆ ಬರೋದಕ್ಕೆ ಒಂದು ಟಿಕೆಟ್ ತೊಗೋಬೇಕು, ಮತ್ತು ಮೇಲ್ಗಡೆ ಒಂದು ಸ್ವಲ್ಪ ಬಂದಿದ ತಕ್ಷಣ ಇನ್ನೊಂದು ಕೌಂಟರ್ ಇರುತ್ತೆ, ಅಲ್ಲೂ ಟಿಕೆಟ್ ಇಶ್ಯೂ ಮಾಡಬೇಕು. ಟೋಟಲ್ ಅಲ್ಲಿ ಇಲ್ಲಿ ಎರಡು ಸೇರಿ per person five hundred and fifty five rupees ಆಗುತ್ತೆ. ಅಲ್ಲಲ್ಲೇ ಸ್ಟಾಫ್ಗಳು ತುಂಬಾ ಇಲ್ಲೋಗಿ ಅಲ್ಲಿ ಕೂತ್ಕೊಳ್ಳಿ, ನೆಕ್ಸ್ಟ್ ಒಬ್ಬರಾದ್ಮೇಲೆ ಒಬ್ಬರು ಹೋಗಬೇಕು ಅಂತೆಲ್ಲ ಇನ್ಸ್ಟ್ರಕ್ಷನ್ ಕೊಡ್ತಿರ್ತಾರೆ. ಅದನ್ನು ಫಾಲೋ ಮಾಡಬೇಕಷ್ಟೆ. ಹಾಗೆಯೇ ಅಲ್ಲಲ್ಲೇ ಸ್ಟಾಲ್ಗಳಿರುತ್ತೆ, ಫುಡ್ ಸ್ಟಾಲು, ಹಾಗೆಯೇ ಶಾಪಿಂಗ್ ಸ್ಟಾಲ್ಗಳಿರುತ್ತೆ, ಮಕ್ಳಿಗೆ ಬೇಕಾದಂತಹ ಕಿಡ್ಸ್ ಸ್ಟಾಲ್ಗಳು ಇರುತ್ತೆ, ಗೇಮ್ ಸ್ಟಾಲ್ಗಳು ಇರುತ್ತೆ. ಯಾವ್ದು ಬೇಕಾದ್ರೂ ನಾವು ಯೂಸ್ ಮಾಡ್ಕೋಬೋದು. ಬರಬೇಕಾದ್ರೂ ಸಿಗುತ್ತೆ, ಹೋಗ್ಬೇಕಾದ್ರೂ ಸಿಗುತ್ತೆ. ಬರೋದು ಒಂದು ಜಾಗದಲ್ಲಿ, ಹೋಗೋದು ಒಂದು ಜಾಗದಲ್ಲಿ ಇರುತ್ತೆ.
ಹಾಗೆಯೇ ಒಬ್ಬರಾದ್ಮೇಲೆ ಒಬ್ಬರು ಹೋಗ್ಬೇಕಾಗಿರುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಲೈನ್ನಲ್ಲೇ ವೆಯ್ಟ್ ಮಾಡೋದಿರುತ್ತೆ. ರಶ್ ಇಲ್ಲ ಅಂದರೆ ಆರಾಮಾಗಿ ಹೋಗ್ಬೋದು. ಸ್ವಲ್ಪ ನಾವು ಟೈಮಲ್ಲಿ ಅತಿ ರಶ್ ಇರಲಿಲ್ಲ, ಸ್ವಲ್ಪ ಮೀಡಿಯಮಾಗೇ ಇತ್ತು. ಹಾಗೆಯೇ ಮೇಲ್ಗಡೆ ಯಾವುದಾದ್ರೂ ವಿಶೇಷ ಸಂದರ್ಭಗಳಲ್ಲಿ ಈವೆಂಟ್ಗಳನ್ನ ಅರೇಂಜ್ ಮಾಡಿರ್ತಾರೆ. ಅದನ್ನು ಅಲ್ಲಿ ನಾವು ಟಿ ವಿಲಿ ನೋಡಿದ್ವಿ, ಓ ಹಾಗೆ ಇರುತ್ತೇನೋ ಅಂತೇಳಿ ಅಂದ್ಕೊಂಡ್ವಿ. ಆದರೆ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು, ಸೊ ಯಾವುದಾದ್ರೂ ವಿಶೇಷ ಸಂದರ್ಭದಲ್ಲಿ ಈವೆಂಟ್ಗಳನ್ನ ಅರೇಂಜ್ ಮಾಡಿರ್ತಾರೆ ಅಂತೇಳಿ. ಇದೇ ಥರ ಒಂದಾದ್ಮೇಲೆ ಒಂದು ಕ್ಯಾಬಿನ್ಗಳು ಬರ್ತಾ ಇರುತ್ತೆ. ಆ ಕ್ಯಾಬಿನ್ಗೆ ಹಾಗೆಯೇ ಹತ್ಕೊಂಡು ಹೋಗೋ ಥರ ಇರುತ್ತೆ. ಫೋರ್ ಫೋರ್ ಕ್ಯಾಬಿನ್ಗಳಿರುತ್ತೆ. ಒನ್ ಟೋಟಲ್ಲು ಸಿಕ್ಸ್ಟೀನ್ ಕ್ಯಾಬಿನ್ ಇದೆ ಅಂತೇಳಿ ಏನೋ ಹೇಳಿದ್ರು ಸೆಕ್ಯೂರಿಟಿ. ಅಷ್ಟಾಗಿ ಗೊತ್ತಿಲ್ಲ ಕನ್ಫರ್ಮ್ ಆಗಿ ಸಿಕ್ಸ್ಟೀನ್ ಇದೆ ಅಂತೇಳಿ ಹೇಳ್ದಂಗಾಯಿತು. ಹಾಗೆಯೇ ಮೂವ್ ಆಗ್ತಾನೇ ಇರುತ್ತೆ, ಹಾಗೆಯೇ ನಾವು ಹತ್ಕೊಬಿಡ್ಬೋದು. ಆ ಥರ ವ್ಯವಸ್ಥೆ ಇಲ್ಲಿರೋದು. ಸ್ಟಾಪ್ ಅಂತೂ ಆಗಲ್ಲ, ಕ್ಯಾಬಿನ್ ಮೂವ್ ಆಗ್ತಿರ್ಬೇಕಾದ್ರೆ ಹತ್ಕೊಳ್ಳೋ ಥರ ಇರುತ್ತೆ, ನಿಧಾನವಾಗಿ ಮೂವ್ ಆಗ್ತಿರುತ್ತೆ ಅಷ್ಟೆ. ಹಾಗೆಯೇ ಆ ಕ್ಯಾಬಿನಲ್ಲಿ ಹೋಗ್ತಾ ಹೋಗ್ತಾ ವ್ಯೂ ಒಂದು ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಒಂದೊಂದು ಸಲ ಫಾಸ್ಟಾಗಿ ಹೋಗುತ್ತೆ, ಒಂದೊಂದು ಸಲ ಸ್ಲೋ ಹೋಗುತ್ತೆ. ಹಾಗೆಯೇ ಇಲ್ಲಿ ರೈನ್ ಬಿದ್ದಂತಹದ್ದಂತೂ ಅದನ್ನು ಸ್ಟೋರೇಜ್ ಆಗೋ ಥರ ಸಹ ಮಾಡಿದ್ದಾರೆ. ಇಲ್ಲಿ ಕೇಬಲ್ ಕಾರಲ್ಲಿ ಬರಲ್ಲ ಅಂದವರಿಗೆ ಬೇಕಾದರೂ ಮೆಟ್ಟಿಲು ಸಹ ಇದೆ ಅಂತ ಅನಿಸುತ್ತೆ, ಅಷ್ಟಾಗಿ ಗೊತ್ತಿಲ್ಲ ನನಗೆ. ಹಾಗೆಯೇ ಇಲ್ಲಿ ಹೆಲಿಕಾಪ್ಟರ್ ನಿಲ್ಸೋಕ್ಕೂ ಸಹ ಜಾಗ ಇದೆ, ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ, ನಾನು ನೋಡಿದೆ, ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ಅದರಲ್ಲೂ ಸಹ ನಾವು ಹೋಗಿ ಅದಕ್ಕೂ ಫೀಸ್ ಇರುತ್ತೆ ಇಷ್ಟು ಅಂತೇಳಿ ಟಿಕೆಟು. ಅದರಲ್ಲಿ ಹೋಗಿ ನಾವು jatayu ಇರುತ್ತಲ್ಲ ಒಂದು ಸ್ಟ್ಯಾಚುನ, ಅದು ಫುಲ್ ನೋಡ್ಬೋದು ಮೇಲಿಂದ, ತುಂಬಾ ಚೆನ್ನಾಗಿರುತ್ತೆ. ನೀವು ಇವಾಗ ನಾನು ನೋಡ್ತಿದ್ದೀರಲ್ಲ, ಈ World's biggest bird sculpture ನ ನೀವು ನೋಡ್ತಿದ್ದೀರಾ. ಹೌದು, ಈ ವರ್ಲ್ಡ್ನಲ್ಲೇ ಅತಿ ದೊಡ್ಡ ಪಕ್ಷಿಯ ಸ್ಟ್ಯಾಚು ಇದೆ. ಈ ಪಕ್ಷಿಯ ಸ್ಟ್ಯಾಚು ಬಂದು ಇನ್ನೂರು ಅಡಿ ಉದ್ದ ಇದೆಯಂತೆ, ಹಾಗೆಯೇ ಎಪ್ಪತ್ತು ಅಡಿ ಎತ್ತರ ಇದೆ. ಆ ಪಕ್ಷಿಯ ಸ್ಟ್ಯಾಚು ಸುತ್ತ ಒಂದು ರೌಂಡ್ ಸುತ್ತಬೇಕು ಅಂತ ಹೇಳಿದ್ರೆ ಫೈವ್ ಟು ಟೆನ್ ಮಿನಿಟ್ಸ್ ಬೇಕು, ಅಷ್ಟು ಅಗಲ ಇದೆ. ನೀವು ಹೋಗಿ ಅದನ್ನು ಫೀಲ್ ಮಾಡಿದಾಗಲೇ ಗೊತ್ತಾಗೋದು. ತುಂಬಾ ಚೆನ್ನಾಗಿದೆ ಆ ಜಾಗ ಬಂದು. ಹಾಗೆಯೇ ಅದರ ಪಕ್ಕ ರಾಮ, ಸೀತೆ, ಲಕ್ಷ್ಮಣ ಅವರ ಮಂದಿರ ಸಹ ಇದೆ. ಮಂದಿರ ನೋಡಲಿಕ್ಕೆ ಹೋಗೋಣ ಬನ್ನಿ. ಹಾಗೆಯೇ ಅಲ್ಲೇ ಬೋರ್ಡ್ ಹಾಕಿರ್ತಾರೆ, ಪ್ಲೀಸ್ ರಿಮೂವ್ the slipper ಅಂತ. ಅಲ್ಲೇ ಸ್ಲಿಪ್ಪರ್ ಸ್ಟ್ಯಾಂಡ್ ಇರುತ್ತೆ, ಅಲ್ಲಿ ಸ್ಲಿಪ್ಪರ್ ಬಿಟ್ಟು ಮಂದಿರ ನೋಡಲಿಕ್ಕೆ ಹೋಗಬೇಕು. ನೋಡ್ಬೋದು ಅಲ್ಲಿ ಗೇಟ್ ಇದೆ, ಆ ಕಡೆ ಸ್ಟ್ಯಾಚು ಇದೆ, ಪಕ್ಷಿ ಸ್ಟ್ಯಾಚು. ಈ ಕಡೆ ಇದನ್ನು ನೀವು ನೋಡ್ತಿರೋದು ಮಂದಿರ. ಹಾಗೆಯೇ ಆ ಮಂದಿರದ ರಾಮ, ಲಕ್ಷ್ಮಣ ಮತ್ತು ಸೀತೆಯ ಫೋಟೋ ಅಲೋಡ್ ಇಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ತಕ್ಕೊಳ್ಳೋಕ್ಕಾಗಲಿಲ್ಲ. ಹಾಗೆಯೇ ನೀವು ಕೇಳ್ಬೋದು, ರಾಮ, ಸೀತೆ, ಲಕ್ಷ್ಮಣ, ಹನುಮಂತನೂ ಸಹ ಇದ್ದಾನೆ, ಅದನ್ನು ನೋಡ್ಬೋದು. ಅತಿ ಎತ್ತರದ ಬೆಟ್ಟದ ಮೇಲೆ ನಾವು ಇಲ್ಲಿ ಈ ಜಾಗದಲ್ಲಿ ಮಾತ್ರ ನಾವು ಹನುಮಂತನ ನೋಡಿದ್ವಿ ಅಂತ ಹೇಳಿದ್ರೆ, ಯಾರು ಬಂದು ಪ್ರೂವ್ ಮಾಡಿದ್ರು ಸಹ ಇದನ್ನು ಹಿಸ್ಟಾರಿಕಲ್ ಪ್ಲೇಸ್ ಅಲ್ಲ ಅಂತ ಹೇಳಿ ಹೇಳೋಕ್ಕಾಗಲ್ಲ. ಯಾಕಂದರೆ ನಮ್ಗೆ ಅನಿಸಿದ್ದದು. ಎಷ್ಟು ಎತ್ತರದ ಬೆಟ್ಟ ಗೊತ್ತಾ ಸ್ನೇಹಿತರೆ? ಆ ಬೆಟ್ಟದಲ್ಲಿ ಬೇರೆ ಎಲ್ಲೂ ಇಲ್ಲ. ಹನುಮಂತನ ನಾವು ಕಾಣೋದು ರಾಮನ ಮಂದಿರದ ಮುಂದೆನೇ, ಬೇರೆ ಎಲ್ಲೂ ನೋಡಿಲ್ಲ. ಹಾಗೆಯೇ ಇಲ್ಲಿ ರಾಮ ಬಂದು ಹೋಗಿರೋದಕ್ಕೆ ನಿಜ ಅನ್ನೋದಕ್ಕೆ ಇಲ್ಲಿ ರಾಮನ ಫುಟ್ ಪ್ರಿಂಟ್ ಸಹ ನಾವಿಲ್ಲಿ ನೋಡ್ಬೋದು. jatayu ಪಕ್ಷಿ ರಾವಣನನ್ನ ಒಂದು ಏಟಿಗೆ ಅದು ಸಾಯಲಿಲ್ಲ. ಅದು ಆ ಈ ಜಾಗದಲ್ಲಿ ಬಂದು ಬಿದ್ದು ರಾಮ ಲಕ್ಷ್ಮಣರು ಬರೋವರೆಗೂ ಕಾಯ್ದು ಅವರಿಗೆ ರಾವಣ ಸೀತೆಯನ್ನು ಅಪಹರಿಸಿದ್ದಾನೆ ಅಂತ ಸುದ್ದಿನ ಮುಟ್ಟಿಸಿ ಕೊನೆ ಉಸಿರೆಳೀತು jatayu ಅನ್ನುವಂತಹ ಪಕ್ಷಿ. ಈ jatayu earth Centre ನಮ್ಮ ಪಕ್ಕದ ರಾಜ್ಯದಲ್ಲೇ ಇದ್ರು ನಾವಿನ್ನೂ ನೋಡಿರಲಿಲ್ಲ. ಇದನ್ನು ನೋಡಿ ತುಂಬಾ ಖುಷಿಯಾಯಿತು. ಇದು ನಮ್ಮ ರಾಮಾಯಣಕ್ಕೆ ಸಂಬಂಧಪಟ್ಟಂತಹ ಜಾಗ ಆಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಹಿಂದೂಗಳು ಹೋಗಿ ನೋಡಬೇಕಾದಂತಹ ಜಾಗ ಇದು ಅಂತೇಳಿ ನನಗನ್ನಿಸ್ತು. ನೀವಿನ್ನೂ ಸ್ನೇಹಿತರೆ ಈ ಜಾಗನ ಇನ್ನೂ ವಿಸಿಟ್ ಮಾಡಿಲ್ಲ ಅಂತೇಳಿದರೆ ನೆಕ್ಸ್ಟ್ ಬರುವಂತಹ ಹಾಲಿಡೇಸ್ಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಹೋಗಿ ಈ ಜಾಗನ ವಿಸಿಟ್ ಮಾಡಿ. ಹಾಗೆಯೇ ಈ ವಿಡಿಯೋ ಏನನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ಹೀಗೆ ಸಪೋರ್ಟ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಹೊಸ್ದಾಗಿ ನೋಡ್ತಿರೋರು. ಜೈ ಶ್ರೀರಾಮ್.
అమ్మాయి.
వెళ్ళి వెళ్దాం ఫస్ట్.